For the first time in the history Bharath Cycle Hub ಕಡೆಯಿಂದ ನಿಮಗೆ ಫ್ಲಾಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಡಿಸ್ಕೌಂಟ್ ಸಿಗ್ತಿದೆ. ಸೊ ಇದು ಬಂದು ಫ್ರಂಟ್ ಬ್ರೇಕ್ ಆ್ಯಂಡ್ ಇದು ಬಂದು back brake. All over cycle weight ಬಂದು ನಿಮಗೆ ಟೆನ್ ಟು ಲೆವೆನ್ ಕೆಜಸ್ ಇರುತ್ತೆ ಅಷ್ಟೇ ವೆಯ್ಟು, ಪ್ಯೂರ್ ಲೈಟ್ ವೆಯ್ಟ್ ಇರುತ್ತೆ. ಆಮೇಲೆ ಹ್ಯಾಂಡಲ್, ಸೊ ಈ ಹ್ಯಾಂಡಲ್ನ ನಾವು ಡ್ರಾಪ್ ಬಾರ್ ಹ್ಯಾಂಡಲ್ ಅಂತ ಕರಿತೀವಿ. ಸೊ ಇದರಲ್ಲಿ ನಿಮಗೆ ಬ್ರೇಕಿಂಗ್ ಸಿಸ್ಟಮ್ ಎಲ್ಲ ಇದರಲ್ಲೇ ಇರುತ್ತೆ ಮತ್ತು ಶಿಫ್ಟರ್ನು ಇದೇ ಆಗಿರುತ್ತೆ. ಸೊ ಈ ಥರ ಶಿಫ್ಟ್ ಮಾಡಿದ್ರೆ ಶಿಫ್ಟ್ ಆಗುತ್ತೆ, ಪ್ಲಸ್ ಈ ಥರ ಪ್ರೆಸ್ ಮಾಡಿದ್ರೆ ಇದೇ ಬ್ರೇಕ್ ಆಗಿನೂ ಯೂಸ್ ಆಗುತ್ತೆ. ಕೆಸೆಟ್ ಬಂದು ನಿಮಗೆ ಶಿಮ್ಯಾನೋ ಸೋರಾ ಬರುತ್ತೆ, ಮತ್ತು ಚೈನ್ ಬಂದು ಏಯ್ಟ್ ಸ್ಪೀಡ್ ಶಿಮ್ಯಾನೋನೇ ಬರುತ್ತೆ, ಮತ್ತು ಇನ್ನು ಆರ್ ಡಿ ಬಂದು ಶಿಮ್ಯಾನೋ ಸೋರಾನೇ ಬರುತ್ತೆ ನಿಮಗೆ. ಇನ್ನು ಯುನೈಟೆಡ್ ಬ್ರ್ಯಾಂಡ್. ನಮಸ್ಕಾರ ಗೆಳೆಯರೇ, ನಾನಿವತ್ತು ನಿಮ್ಮ ಮುಂದೆಗೆ ತೊಗೊಂಬಂದಿದ್ದೀನಿ ಯುನೈಟೆಡ್ ಬ್ರ್ಯಾಂಡ್. ಸೊ ಇದು ಬಂದು ಈ ಸೈಕಲ್ ಬಂದು ನಿಮಗೆ ಕ್ಯಾಟಗರಿ ಬಂದು ರೋಡ್ bike ಕ್ಯಾಟಗರಿಗೆ ಬರುತ್ತೆ. ಸೊ ನೋಡ್ತಿರೋ ಹಾಗೆ ಫುಲ್ ಬಾಡಿ ಬಂದು ನಿಮಗೆ aluminium alloy Singh six zero six one ಮೆಟೀರಿಯಲ್ನ use ಮಾಡಿರ್ತಾರೆ. ಮತ್ತು ವಯರ್ಸ್ ಎಲ್ಲ ಕೇಬಲ್ಸ್ ಎಲ್ಲ ನೋಡ್ತಿರ್ಬೋದು ನೀವು, ಇಂಟರ್ನಲ್ ರೂಟಿಂಗ್ ಇರುತ್ತೆ. ಮತ್ತು ಟಯರ್ ಸೈಜ್, ವೀಲ್ ಸೈಜ್ ಬಂದು ಡಯಾಮೀಟರ್ ಬಂದು ಸೆವೆನ್ ಹಂಡ್ರೆಡ್ ಸಿ ಬರುತ್ತೆ. ಮತ್ತು ವಿಡ್ತ್ ಬಂದು ಟಯರ್ದು ಟ್ವೆಂಟಿ ಫೈವ್ ಸಿಯಿಂದ ತರ್ಟಿ ಟು ತರ್ಟಿ ಫೈವ್ ಸಿ ತನಕನೂ ಹಾಕೊಬೋದು ಇದಕ್ಕೆ. ಮತ್ತು ಫ್ರಂಟ್ ಬ್ಯಾಕ್ ಎರಡು ಕ್ವಿಕ್ ರಿಲೀಸ್ ಬರುತ್ತೆ with aluminium alloy six zero six one four K ಬರುತ್ತೆ ಇದರಲ್ಲೂ. ಮತ್ತು ಬ್ರೇಕ್ಸ್ ವಿಷಯಕ್ಕೆ ಬರ್ತೀವಿ ಅಂತಂತಂದರೆ ಮೆಕ್ಯಾನಿಕಲ್ ಕ್ಲಿಪ್ ಬ್ರೇಕ್ಸ್ ಅಂತ ಕರಿತೀವಿ ನಾವು ಇದಕ್ಕೆ. ಇದು ಬಂದು ಹೇಗೆ ವರ್ಕ್ ಆಗುತ್ತೆ ಅಂತಂತಂದರೆ ರಿಮ್ಗೆ ಟಚ್ ಆಗೋ ಥರ ವರ್ಕ್ ಆಗುತ್ತೆ. ಸೊ ಇದನ್ನು ನಾವು ಇನ್ನೊಂದು ಹೆಸರಿನಿಂದನೂ ಕರಿಬೋದು, ರಿಮ್ ಬ್ರೇಕ್ಸ್ ಅಂತ. ಸೊ ಇನ್ನೊಂದು ವಿಷಯ ಬಂದು ಬರ್ತೀವಿ ಅಂತಂತಂದರೆ ನಾವು ಬಾಟಮ್ ರಾಕೆಟ್. ಸೊ ಇದೂ ಅಷ್ಟೇ, ಬಾಟಮ್ ರಾಕೆಟ್ ಬಂದು ನಿಮಗೆ ಫುಲ್ ಹಾಲೋಟೆಕ್ ಬರುತ್ತೆ. ಇನ್ನು ಕಾಂಪೋನೆಂಟ್ಸ್ ವಿಷಯಕ್ಕೆ ಬರ್ತೀನಿ ಅಂತ ಅಂತ ಅಂತಂದರೆ ಕೆಸೆಟ್ ಬಂದು ನಿಮಗೆ ಶಿಮ್ಯಾನೋ ಸೋರಾ ಬರುತ್ತೆ, ಮತ್ತು ಚೈನ್ ಬಂದು ಏಯ್ಟ್ ಸ್ಪೀಡ್ ಶಿಮ್ಯಾನೋನೇ ಬರುತ್ತೆ. ಮತ್ತು ಇನ್ನು ಆರ್ ಡಿ ಬಂದು ಶಿಮ್ಯಾನೋ ಸೋರಾನೇ ಬರುತ್ತೆ ನಿಮಗೆ. ಇನ್ನು ಪೆಡಲ್ಸ್ ಎಲ್ಲ ನೋಡ್ತಾ ಇರ್ಬೋದು, ಆಫ್ ಅಲೈ ಪೆಡಲ್ ಅಂತ ಕರಿತೀವಿ ನಾವು ಇದನ್ನು. ಸೊ ಅಲೈ ಪೆಡಲ್ಸೇ ಬರುತ್ತೆ ನಿಮಗೆ. ಇನ್ನು ನೀವು ಕಂಪ್ಲೀಟ್ ಸೆಟಪ್ ನೋಡ್ತಾ ಇರ್ಬೋದು, ಇದು ನಿಮಗೆ ಫುಲ್ ಕಾರ್ಬನ್ ಫ್ರೇಮ್ ಥರ ಇದೆ, ಎಲ್ಲೂ ನಿಮಗೆ ವೆಲ್ಡಿಂಗ್ ಸ್ಪಾಟ್ಸ್ ಇಲ್ಲ, ಎಲ್ಲ ಕ್ಲೀನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ, ನೋಡ್ತಿರ್ಬೋದು ನೀವು. ಸೊ ನಿಮಗೆ ಸೀಟ್ ಬಂದು ಫ್ಲಾಟ್ ಸೀಟ್ ಬರುತ್ತೆ. ಮತ್ತು ನಿಮಗೆ ಇದಕ್ಕೆ ಲೈಕ್ ಸೀಟ್ನ ರೈಸ್ ಹೈಟ್ ಮಾಡ್ಕೊಬೇಕು, ಕಮ್ಮಿ ಮಾಡ್ಕೊಬೇಕು ಅಂದರೆ ಫೈವ್ ಎಮ್ ಎಮ್ ಅಲೆಂಕಿ ಬೇಕಾಗುತ್ತೆ, ಅಥವಾ ಫೋರ್ ಎಮ್ ಎಮ್ ಅಲೆಂಕಿ ಬರುತ್ತೆ ನಿಮಗೆ. ಸೊ ಫೋರ್ ಎಮ್ ಎಮ್ ಅಲೆಂಕಿಯಿಂದ ಲೂಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಹೈಟ್ನ ಲಿಫ್ಟ್ ಮಾಡಿಕೊಂಡು ನಿಮಗೆ ನಿಮ್ಮ ಹೈಟ್ ತಕ್ಕಷ್ಟು ಆಮೇಲೆ ಬೇಕಂತಂದರೆ ಟೈಟ್ ಮಾಡ್ಕೊಬೋದು. ಅದು ನಾವು ಟೈಟ್ ಮಾಡ್ಕೊಬೇಕಾದ್ರೆ ಮತ್ತು ಲೂಸ್ ಮಾಡ್ಕೊಬೇಕಾದ್ರೆ ನೋಡಬೇಕು ಸೀಟ್ ಸ್ಟ್ರೈಟ್ ಆಗಿದೆಯಾ ಅಥವಾ ಕ್ರಾಸ್ ಇದೆಯಾ ಅನ್ನೋದನ್ನ ನೋಡ್ಕೊಬೇಕು ಮೇಯ್ನು. ಸೊ ನೋಡಿಕೊಂಡು ಸ್ಟ್ರೈಟಾಗಿ ಇಟ್ಕೊಂಡು ನಾವು ಈ ಥರ ನೋಡಿದಾಗ ಹ್ಯಾಂಡಲ್ ಸ್ಟ್ರೈಟ್ ಇರಬೇಕು ಸೀಟು ಈ ಥರ. ಸೊ ನೋಡಿಕೊಂಡು ಸ್ಟ್ರೈಟ್ ಇತ್ತು ಅಂತಂತಂದರೆ ನೀಟಾಗಿ ಟೈಟ್ ಮಾಡಿ. ಆಮೇಲೆ ಹ್ಯಾಂಡಲ್, ಸೊ ಈ ಹ್ಯಾಂಡಲ್ನ ನಾವು ಡ್ರಾಪ್ ಬಾರ್ ಹ್ಯಾಂಡಲ್ ಅಂತ ಕರಿತೀವಿ. ಸೊ ಇದರಲ್ಲಿ ನಿಮಗೆ ಬ್ರೇಕಿಂಗ್ ಸಿಸ್ಟಮ್ ಎಲ್ಲ ಇದರಲ್ಲೇ ಇರುತ್ತೆ, ಮತ್ತು ಶಿಫ್ಟರೂ ಇದೇ ಆಗಿರುತ್ತೆ. ಸೊ ಈ ಥರ ಶಿಫ್ಟ್ ಮಾಡಿದ್ರೆ ಶಿಫ್ಟ್ ಆಗುತ್ತೆ, ಪ್ಲಸ್ ಈ ಥರ ಪ್ರೆಸ್ ಮಾಡಿದ್ರೆ ಇದೇ ಬ್ರೇಕ್ ಆಗಿನೂ ಯೂಸ್ ಆಗುತ್ತೆ. ಸೊ ಇದು ಬಂದು ಫ್ರಂಟ್ ಬ್ರೇಕ್ ಆ್ಯಂಡ್ ಇದು ಬಂದು ಬ್ಯಾಕ್ ಬ್ರೇಕ್. ಲೆಫ್ಟ್ ಸೈಡಲ್ಲಿ ಇರೋದು ಬಂದು ನಿಮಗೆ ಬ್ಯಾಕ್ ಬರುತ್ತೆ, ರೈಟ್ ಸೈಡಲ್ಲಿ ಇರೋದು ಬಂದು ನಿಮಗೆ ಫ್ರಂಟ್ ಬರುತ್ತೆ ಬ್ರೇಕು. ಸೊ ಶಿಫ್ಟರ್ ವಿಷಯಕ್ಕೆ ಬರ್ತೀವಿ ಅಂತಂತಂದರೆ ಇಲ್ಲಿ ಎರಡು ಶಿಫ್ಟರ್ಸ್ ಬರುತ್ತೆ, ಒಂದು ಸೈಡ್ ಫಿಂಗರ್ ಶಿಫ್ಟರ್ಸ್ ಅಂತ ಕರಿತೀವಿ ನಾವು ಇದನ್ನು. ಸೊ ಇದರಲ್ಲಿ ಬಂದು ಲೋ ಗೇರ್ಗೆ ಹೋಗಬೇಕು ಅಂತಂತಂದರೆ ಇದನ್ನು ಪ್ರೆಸ್ ಮಾಡಬೇಕು ರೈಟ್ ಸೈಡು. ಹೈ ಗೇರ್ಗೆ ಹೋಗಬೇಕು ಅಂದರೆ ಇಲ್ಲಿ ಇನ್ನೊಂದು ಶಿಫ್ಟರ್ ಇದೆ ನೋಡಿ, ಇದನ್ನು ಪ್ರೆಸ್ ಮಾಡಬೇಕಾಗತ್ತೆ. ಸೊ ಇದು ನಮಗೆ ಹೈ ಗೇರ್ಗೆ ಕರ್ಕೊಂಡು ಹೋಗುತ್ತೆ, ಇದು ಬಂದು ಲೋ ಗೇರ್. ಹೈ ಗೇರು ಮತ್ತು ಲೋ ಗೇರ್ ಅಂತ ಅಂದರೆ ಲೋ ಗೇರ್ ಅಂತಂತಂದರೆ ಫ್ರಮ್ ಏಯ್ಟ್ ಟು ಒನ್ಗೆ ಹೋಗೋದು, ಒಂದೊಂದೇ ಲೆವೆಲ್ ಏಯ್ಟಿಂದ ಒನ್ಗೆ ಹೋಗೋದು ಬಂದ ನಾವು ಲೋ ಗೇರ್ ಅಂತ ಕರಿತೀವಿ. ಯಾವ side? Right side. So left side ನಮಗೆ ಆಪೋಸಿಟ್ ಇರುತ್ತೆ. ಸೊ ಹೈ ಮತ್ತು ಲೋ ಗೇರ್ ಇದರಲ್ಲಿ ಹೆಂಗೆ ಕಂಡುಹಿಡಿತೀವಿ ಅಂದರೆ, ದೊಡ್ಡದು ಸೈಡ್ ಫಿಂಗರ್ ಶಿಫ್ಟರ್ ಬಂದು ನಮಗೆ ಹೈ ಗೇರ್ ಆಗಿ ಇಂಡಿಕೇಟ್ ಮಾಡುತ್ತೆ, ಚಿಕ್ಕದು ಬಂದು ಲೋ ಗೇರ್ ಆಗಿ ಇಂಡಿಕೇಟ್ ಮಾಡುತ್ತೆ ನಮಗೆ. ಆಲ್ ಓವರ್ ಸೈಕಲ್ ವೆಯ್ಟ್ ಬಂದು ನಿಮಗೆ ten to eleven K Gs ಇರುತ್ತೆ ಅಷ್ಟೇ. ವೆಯ್ಟು ಪ್ಯೂರ್ ಲೈಟ್ ವೆಯ್ಟ್ ಇರುತ್ತೆ. For the first time in the history Bharath Cycle Hub ಕಡೆಯಿಂದ ನಿಮಗೆ ಫ್ಲಾಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಡಿಸ್ಕೌಂಟ್ ಸಿಗ್ತಿದೆ ಮತ್ತು ನಿಮಗೆ ಇದು ಲಿಮಿಟೆಡ್ ಆಫರ್ ಇರುತ್ತೆ. ಬೇಗ ಬೇಗ ಸ್ಟೋರ್ಗೆ ವಿಸಿಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.